ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಗೌರೀಶ್. ನಿಮಗೆ ಈ ವಿಡಿಯೋದಲ್ಲಿ ಫ್ರಂಟ್ ಸೈಡ್ ಪಾರ್ಟ್ ಪರ್ಫೆಕ್ಟಾಗಿ ಫಿಟ್ಟಿಂಗ್ ಬರಬೇಕು ಅಂದರೆ ನಿಮ್ಗೊಂದು ಮೂರು ಇಂಪಾರ್ಟೆಂಟ್ ಟಿಪ್ಸ್ನ ತಿಳಿಸ್ಕೊಡ್ತೀನಿ. ಅದ್ರ ಜೊತೆಗೆ ಕಾಮನ್ನಾಗಿ ಬರುವಂಥ ಡೌಟ್ಸು, ನೀವು ಮಾಡುವಂಥ ಕೆಲವು ಮಿಸ್ಟೇಕ್ಸ್, ಕಾಮನ್ನಾಗಿ ಕೆಲವು ಮಿಸ್ಟೇಕ್ಸ್ನ ಮಾಡ್ತೀರೋ ಅದು ನಿಮಗೆ ಗೊತ್ತಾಗೋದಿಲ್ಲ. ಆ ಮಿಸ್ಟೇಕ್ಸ್ ಏನು ಅನ್ನೋದು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮ್ಗೆ ಈ ವಿಡಿಯೋ ಖಂಡಿತ ಯೂಸ್ ಆಗುತ್ತೆ. ಹಾಗೆ ಈ ಚಾನಲ್ನ ನೀವೇನಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಬೆಲ್ ಐಕನ್ ಇರುತ್ತೆ, ಅದನ್ನು ಆನ್ ಮಾಡಿ ಇಟ್ಕೊಳ್ಳಿ. ಇಂಥ ಟೈಲರಿಂಗ್ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಎಲ್ಲ ವೀಡಿಯೋಸ್ನ ನೀವು ನೋಡ್ಬೋದಾಗುತ್ತೆ. ಈ ಫ್ರಂಟ್ ಸೈಡ್ ಪಾರ್ಟಲ್ಲಿ ಪರ್ಫೆಕ್ಟಾಗಿ ಫಿಟ್ಟಿಂಗ್ ಬರಬೇಕು ಅಂದರೆ ಮೇಜರಾಗಿ ಮೂರು ಪಾಯಿಂಟ್ಸ್ನ ನಾವು ತಿಳಿದಿಟ್ಕೊಂಡಿರಬೇಕು. First one centre dot length. ಮೇಲ್ಗಡೆ ಶೋಲ್ಡರಿಂದ ಈ ಫ್ರಂಟ್ ಸೈಡಲ್ಲಿ ಸೆಂಟರ್ ಡಾಟ್ ಲೆಂತ್ ಇದೆಯಲ್ವ, ಈ ಪಾಯಿಂಟು ಎಕ್ಸಾಕ್ಟಾಗಿ ಪರ್ಫೆಕ್ಟ್ ಇರಬೇಕು. ಸೆಕೆಂಡ್ ಒನ್ ಬಂದುಬಿಟ್ಟು ಈ ಸೆಂಟರ್ ಡಾಟ್ ವಿಡ್ತು, ಓಕೆನಾ, ಈ ವಿಡ್ತು. ಥರ್ಡ್ ಪಾಯಿಂಟ್ ಬಂದುಬಿಟ್ಟು ಈ ಸೆಂಟರ್ ಡಾಟಿಂದ ಮಿಕ್ಕಿರುವಂಥ ಈ ಮೂರು ಡಾಟ್ಸ್ ಇರುತ್ತಲ್ವ, ಈ ಸೆಂಟರ್ ಡಾಟಿಂದ ಈ ಮೂರು ಡಾಟ್ಸ್ಗೆ ಎಷ್ಟು ಇಂಚ್ ಗ್ಯಾಪ್ ಇರಬೇಕು, ಈ ಅಂತರ ಎಷ್ಟು ಇರಬೇಕು ಅನ್ನೋದು ಥರ್ಡ್ ಪಾಯಿಂಟು. ಈ ಮೂರು ಪಾಯಿಂಟ್ಸು ಪರ್ಫೆಕ್ಟಾಗಿ ನಿಮಗೆ ಗೊತ್ತಿದೆ, ಆಯಾ ಚೆಸ್ಟ್ ಮೆಜರ್ಮೆಂಟ್ಗೆ ನಾವು ಇಷ್ಟು ತೊಗೊಳ್ಬೋದು ಅನ್ನೋದು ನಿಮಗೆ ಗೊತ್ತಿದ್ದರೆ ಯಾವುದೇ ಚೆಸ್ಟ್ ಮೆಜರ್ಮೆಂಟ್ ಆಗಿರ್ಬೋದು, ಅದಕ್ಕೆ ತಕ್ಕನಾಗಿ ನೀವು ಸೆಂಟರ್ ಡಾಟ್ ಲೆಂತು, ವಿಡ್ತು ಮತ್ತು ಈ ನಾಲ್ಕು ಡಾಟ್ಸ್ಗೆ ಇರುವಂಥ ಗ್ಯಾಪು ಇದನ್ನು ಕರೆಕ್ಟಾಗಿ ನೀವು ಸ್ಟಿಚಿಂಗ್ ಮಾಡಿದರೆ, ಎಕ್ಸಾಕ್ಟಾಗಿ ಮಾರ್ಕಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿದಿರ ಅಂದರೆ 100% ಪರ್ಫೆಕ್ಟಾಗಿ ಬರುತ್ತೆ. ಇದರಲ್ಲಿ ಮೇಜರಾಗಿ ಬರುವಂಥ ಪ್ರಾಬ್ಲಮ್ಸ್ ಏನು ಅಂದರೆ, ಈ ಸೆಂಟ್ರ್ ಡಾಟ್ ಲೆಂತ್ ಅನ್ನೋದು ನಾವು ಕಡಿಮೆ ತಗೊಂಡಿದ್ದೀವಿ ಅಂದರೆ, ಓಕೆನಾ, ಮೇಜರಾಗಿ ಬರುವಂಥ ಪ್ರಾಬ್ಲಮ್ಸ್ ತಿಳಿಸ್ಕೊಡ್ತೀನಿ. ಫಸ್ಟು ಈ ಸೆಂಟ್ರ್ ಡಾಟ್ ಲೆಂತು ಈಗ ಈ ಚೆಸ್ಟ್ ಮೆಜರ್ಮೆಂಟ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ತೆ, ಕಡಿಮೆ ತೊಗೊಂಡಿದ್ದೀವಿ ಅಂದರೆ ಈ ಫ್ರಂಟ್ ಲೆಂತ್ ಅನ್ನೋದು ಕಡಿಮೆ ಆಗುತ್ತೆ, ಕ್ರಾಸ್ ಬೆಲ್ಟು ಚೆಸ್ಟ್ ಮೇಲೆ ಬಂದು ಕೂತ್ಕೊಳ್ಳುತ್ತೆ, ಓಕೆನಾ, ಪೂರ್ತಿ ಕ್ರಾಸ್ ಬೆಲ್ಟ್ ಪೂರ್ತಿ ಚೆಸ್ಟ್ ಮೇಲೆ ಕೂತ್ಕೊಳ್ಳುತ್ತೆ. ಈ ಡಾಟ್ ಲೆಂತು ನಾವು ಕಡಿಮೆ ತೊಗೊಂಡ್ರೆ 36 ಇಂಚ್ ಚೆಸ್ಟ್ ಮೆಜರ್ಮೆಂಟ್ ಇದೆ, ಡಾಟ್ ಲೆಂತ್ ನಾವು ಮಾರ್ಜಿನ್ ಮೇಲ್ಗಡೆ ಶೋಲ್ಡರ್ ಮಾರ್ಜಿನ್ ಸೇರಿ 10.5 ಇಂಚ್ ಕರೆಕ್ಟ್ ಇರುತ್ತೆ, ಓಕೆನಾ. ಒಂದು ಕಾಲು ಇಂಚು ಕಡಿಮೆ ತೊಗೊಂಡ್ರೂ ಪರವಾಗಿಲ್ಲ, ಜಾಸ್ತಿ ತೊಗೊಂಡ್ರೂ ಪರವಾಗಿಲ್ಲ, 1 ಪಾಯಿಂಟ್ 2 ಪಾಯಿಂಟ್ ಹೆಚ್ಚು ಕಡಿಮೆ ಇದ್ದರೆ ಪರವಾಗಿಲ್ಲ. ಅದರಲ್ಲಿ ಅದನ್ನು ಬಿಟ್ಟು 1.5 1 ಇಂಚು, ಓಕೆನಾ, 3/4 ಇಂಚು, 1 ಇಂಚು, 1.25 ಇಂಚು ಇಷ್ಟು ಡಿಫ್ರೆನ್ಸ್ವರೆಗೂ ತಗೊಂಡ್ರೆ ಕ್ರಾಸ್ ಬೆಲ್ಟು ಮೇಲೆ ಚೆಸ್ಟ್ ಮೇಲೆ ಬಂದು ಕೂತ್ಕೊಳ್ಳುತ್ತೆ. ಇಲ್ಲ ಜಾಸ್ತಿ ತೊಗೊಂಡ್ರಿ 10 ಇಂಚು ತಗೊಳ್ಳೋ ಜಾಗದಲ್ಲಿ 11 ಇಂಚು ಡಾಟ್ ಲೆಂತ್ನ ತೊಗೊಂಡ್ರಿ ಅಂದ್ಕೊಳ್ಳಿ, ಆವಾಗ ಏನಾಗುತ್ತಂటే ಫ್ರಂಟ್ ಲೆಂತು ತುಂಬ ಜಾಸ್ತಿ ಆಗಿಬಿಡುತ್ತೆ. ಫ್ರಂಟ್ ಲೆಂತ್ ತುಂಬ ಜಾಸ್ತಿ ಆದಾಗ ಸೊಂಟದ ಹತ್ರ ಕ್ರಾಸ್ ಬೆಲ್ಟು ರಿಂಕಲ್ಸ್ ಆಗಿಬಿಡುತ್ತೆ, ಫೋಲ್ಡ್ ಫೋಲ್ಡ್ ಆಗಿ ರಿಂಕಲ್ಸ್ ಆಗುತ್ತೆ. ಮತ್ತು ಚೆಸ್ಟು ಪರ್ಫೆಕ್ಟ್ ಫಿಟ್ಟಿಂಗ್ ಕೂತ್ಕೊಳ್ಳೋದಿಲ್ಲ, ಲೂಸ್ ಲೂಸ್ ಇರುತ್ತೆ, ಓಕೆನಾ. ಇದರಲ್ಲಿ ಇನ್ನೂ ಪ್ರಾಬ್ಲಮ್ಸ್ ತುಂಬಾ ಬರುತ್ತೆ. ಈ ಸೆಂಟರ್ ಡಾಟ್ ಲೆಂತ್ ನಾವು ಹೆಚ್ಚು ಕಡಿಮೆ ತಗೊಳ್ಳೋದ್ರಿಂದ ಈಗ ತಿಳಿಸ್ಕೊಟ್ಟಂಥ ಪ್ರಾಬ್ಲಮ್ ಬಿಟ್ಟು ಬೇರೆ ಬೇರೆನೂ ಪ್ರಾಬ್ಲಮ್ಸ್ ಬರುತ್ತೆ.
ಕಫ್ಸ್ ಅನ್ನೋದು ಪರ್ಫೆಕ್ಟ್ ಕೂತ್ಕೊಳ್ಳೋದಿಲ್ಲ, ಲೂಸ್ ಲೂಸ್ ಆಗ್ಬೋದು, ಇಲ್ಲ ಟೈಟ್ ಆಗ್ಬೋದು. ಈ ರೀತಿ ಚಿಕ್ಕ ಚಿಕ್ಕ ಪ್ರಾಬ್ಲಮ್ಸು ಇನ್ನೂ ತುಂಬಾ ಬರುತ್ತೆ. ಓಕೆನಾ? ಮೇಜರಾಗಿ ಬರೋದೇನೆಂದರೆ ಸೆಂಟ್ರ್ ಡಾಟ್ ಲೆಂತು ನಾವು ಕಡಿಮೆ ತೊಗೊಂಡ್ರೆ ಕ್ರಾಸ್ ಬೆಲ್ಟು ಚೆಸ್ಟ್ ಮೇಲೆ ಕೂತ್ಕೊಳ್ಳುತ್ತೆ. ಓಕೆ, ಜಾಸ್ತಿ ತೊಗೊಂಡಿದ್ದೀವಿ ಅಂದರೆ ಫ್ರಂಟ್ ಲೆಂತ್ ಜಾಸ್ತಿ ಆಗಿ ಕ್ರಾಸ್ ಬೆಲ್ಟು ಸೊಂಟದ ಹತ್ರ ರಿಂಕಲ್ಸ್ ರಿಂಕಲ್ಸ್ ಬರುತ್ತೆ, ಲೆಂತ್ ಜಾಸ್ತಿ ಆಗುತ್ತೆ ಮತ್ತು ಫಿಟ್ಟಿಂಗ್ ಕರೆಕ್ಟಾಗಿರೋದಿಲ್ಲ ಫ್ರಂಟ್ ಸೈಡಲ್ಲಿ. ಓಕೆ, ನೆಕ್ಸ್ಟು ಈ ಸೆಂಟ್ರ್ ಡಾಟ್ ವಿಡ್ತು, ಈ ಸೆಂಟ್ರ್ ಡಾಟ್ ವಿಡ್ತ್ ತುಂಬ ಇಂಪಾರ್ಟೆಂಟು. ಮಿಕ್ಕಿರುವಂಥ ಮೂರು ಡಾಟ್ಸಲ್ಲಿ ಈ ಫೋರ್ತ್ ಡಾಟು ನಾವು ಸ್ಟಿಚಿಂಗ್ ಮಾಡದೇ ಇದ್ದರೂ ಈ ಎರಡು ಡಾಟ್ಸ್ ತೊಗೊಂಡ್ರು ಸಾಕು, ಫಿಟ್ಟಿಂಗ್ ಇರುತ್ತೆ. ಮೇಜರ್ ಏನು ಅಂದರೆ ಕಫ್ ಸೈಜು ಡಿಸೈಡ್ ಮಾಡೋವಂಥ ಡಾಟು ಈ ಸೆಂಟರ್ ಡಾಟು. ಕಫ್ ಸೈಜು ಆ ಚೆಸ್ಟ್ ಮೆಜರ್ಮೆಂಟಿಗೆ ಎಷ್ಟು ಇದ್ದರೆ ಪರ್ಫೆಕ್ಟ್ ಇರುತ್ತೆ ಅನ್ನೋದು ಈ ಡಾಟ್ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾವು ಈ ಡಾಟ್ನ ಎಕ್ಸಾಕ್ಟ್ ತಗೊಂಡ್ರೆ ಕರೆಕ್ಟಾಗಿ, ಇದಕ್ಕೆ ಒಂದು ಫಾರ್ಮುಲಾನೂ ಇದೆ, ಯಾವ್ಯಾವ ಚೆಸ್ಟ್ ಮೆಜರ್ಮೆಂಟ್ಗೆ ಈ ಡಾಟ್ ಬಿಡ್ತು ಎರಡು ಸೈಡು, ಒಂದು ಸೈಡ್ ಎಷ್ಟು ತೊಗೊಳ್ಬೇಕು, ಈ ಕಡೆ ಸೈಡ್ ಎಷ್ಟು ತೊಗೊಳ್ಬೇಕಂತ ಒಂದು ಫಾರ್ಮುಲಾನೂ ಇದೆ. ಅದು ನಿಮಗೆ ನೋಟ್ಸಲ್ಲಿ ಸಿಗುತ್ತೆ, ಆಲ್ರೆಡಿ ನೋಟ್ಸ್ ತೊಗೊಂಡಿರೋರಿಗೆ ಗೊತ್ತೇ ಇದೆ. ಈಗ ಹೊಸ್ದಾಗಿ ಮತ್ತೆ ಇನ್ನೊಂದು ಅಡ್ವಾನ್ಸ್ ಲೆವೆಲ್ ನೋಟ್ಸ್ನ ನಾನು ರೆಡಿ ಮಾಡ್ತಾಯಿದ್ದೀನಿ. ಫಸ್ಟ್ ನೋಟ್ಸಲ್ಲಿ ಏನು ಅಂದರೆ ಫಾರ್ಮುಲಾ ಇರುತ್ತೆ, ಅದನ್ನು ನೀವೇ ಕ್ಯಾಲ್ಕುಲೇಷನ್ ಮಾಡಿಕೊಂಡು ಸ್ಟಿಚ್ ಮಾಡಬೇಕಾಗುತ್ತೆ. ಈ ಸೆಕೆಂಡ್ ನೋಟ್ಸ್ ಈಗ ಹೊಸ್ದಾಗಿ ನೋಟ್ಸ್ನ ರೆಡಿ ಮಾಡ್ತಿದ್ದೀನಿ, ನಿಮಗೆ ಸೆಪ್ಟೆಂಬರ್ ಮಂತಲ್ಲಿ, ನೆಕ್ಸ್ಟ್ ಮಂತಲ್ಲಿ ಸಿಗುತ್ತೆ ಹೊಸ ನೋಟ್ಸು. ಈ ಹೊಸ ನೋಟ್ಸಲ್ಲಿ ನಿಮಗೆ 0 ಡೀಪಿಂದ 12 ಇಂಚ್ ಡೀಪ್ವರೆಗೂ, ಓಕೆನಾ, ಡೀಪ್ ನೆಕ್ ಎಷ್ಟಾದರೂ ಇರಲಿ, ಡೀಪ್ ಎಷ್ಟಾದರೂ ಇರಲಿ, 0 ಇಂದ 12 ಇಂಚ್ವರೆಗೂ ಡೀಪ್ ಇರಲಿ, ಯಾವುದೇ ಚೆಸ್ಟ್ ಮೆಜರ್ಮೆಂಟ್ ಇರಲಿ, ಅದಕ್ಕೆ ಶೋಲ್ಡರು, ನೆಕ್ ವಿಡ್ತು, ಹಾರ್ಮೋಲ್ ರೌಂಡಿಂಗಲ್ಲಿ ಡಿಫ್ರೆನ್ಸ್ ಇದ್ರೂ 3 ಟೈಪ್ ಆಫ್ ಹಾರ್ಮೋಲ್ ರೌಂಡಿಂಗು, 3 ಟೈಪ್ ಆಫ್ ಹಾರ್ಮೋಲ್ ಡೌನಿಂಗು, ಈ ರೀತಿ ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ. ಮತ್ತು ಈ ಸೆಂಟ್ರ್ ಡಾಟ್ ಲೆಂತು ವಿಡ್ತ್ನ ನಾನು ಫಸ್ಟ್ ನೋಟ್ಸಲ್ಲಿ ಫಾರ್ಮುಲಾದಲ್ಲಿ ತಿಳಿಸಿದ್ನಲ್ವ, ಸೆಕೆಂಡ್ ನೋಟ್ಸಲ್ಲಿ ರೆಡಿ ಇರುತ್ತೆ. ನೀವು ಚೆಸ್ಟ್ ಮೆಜರ್ಮೆಂಟ್ ನೋಡಿಕೊಂಡ್ರೆ ಅದರಲ್ಲಿರುತ್ತೆ, ಅದ್ರ ಪ್ರಕಾರ ನೀವು ಮಾರ್ಕ್ ಮಾಡ್ಬೋದು, ಯಾವುದೇ ಕ್ಯಾಲ್ಕುಲೇಷನ್ ಹಾಕೋ ಅವಶ್ಯಕತೆ ಇರೋದಿಲ್ಲ, ಅಷ್ಟು ಈಸಿ ಇರುತ್ತೆ. ಎಲ್ಲ ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ. ನಿಮಗೆ ಸದ್ಯದಲ್ಲೇ ಅದ್ರ ಬಗ್ಗೆ ಡೀಟೇಲ್ ವೀಡಿಯೋನು ನಿಮ್ಗೆ ಅಪ್ಲೋಡ್ ಮಾಡ್ತೀನಿ, ಅದರಲ್ಲಿ ಇನ್ನಷ್ಟು ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೀನಿ. ನಿಮ್ಮೆಲ್ರಿಗೂ ಯೂಸ್ ಆಗಬೇಕು ಅಂತಲೇ ಆ ನೋಟ್ಸ್ನ ರೆಡಿ ಮಾಡಿರೋದು. ಪ್ರತಿಯೊಂದನ್ನು ವೀಡಿಯೋದಲ್ಲೇ ನನಗೂ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಆಗೋದಿಲ್ಲ, ಅದರಲ್ಲಿ ಕೆಲವು ನಿಮ್ಗೆ ಅರ್ಥ ಆಗ್ಬೋದು, ಕೆಲವು ಅರ್ಥ ಆಗದೇ ಇರ್ಬೋದು. ಅದನ್ನು ಸಿಂಪ್ಲಿಫೈ ಮಾಡಿ ನಿಮಗೆ ನೋಟ್ಸ್ನ ರೆಡಿ ಮಾಡಿರೋದು. ಹಳೆ ನೋಟ್ಸು ಸಾಕಷ್ಟು ಜನ ಯೂಸ್ ಮಾಡ್ಕೊಂಡಿದ್ದಾರೆ. ಈಗ ಹಳೆ ನೋಟ್ಸ್ ಜೊತೆಗೆ ಹೊಸ ನೋಟ್ಸು ನಿಮಗೆ ನೀವು ತೊಗೊಂಡಿದ್ದೀರ ಅಂದರೆ 100% ಇನ್ನೂ ಇರುವಂಥ ಡೌಟ್ಸ್ ಎಲ್ಲ ಕ್ಲಿಯರ್ ಆಗುತ್ತೆ, ಇನ್ನೂ ಈಸಿ ಆಗುತ್ತೆ ನಿಮಗೆ ಕಟಿಂಗ್ ಮಾಡೋದಕ್ಕೆ. ಆ ರೀತಿ ನೀವು ಕಲಿಯೋದಕ್ಕೂ ಈಸಿ ಆಗುತ್ತೆ. ಸ್ವಲ್ಪ ದಿನ ವೆಯ್ಟ್ ಮಾಡಿ, ಸೆಪ್ಟೆಂಬರ್ ಸ್ಟಾರ್ಟಿಂಗಲ್ಲಿ ನಿಮಗೆ ಆ ನೋಟ್ಸ್ ಇಂಟ್ರೊಡ್ಯೂಸ್ ಮಾಡ್ತೀನಿ, ಯಾವ ರೀತಿ ಇರುತ್ತೆ, ಪ್ರೈಸ್ ಎಷ್ಟು, ಏನು ಅಂತ. ಓಕೆ, ಈಗ ಟಾಪಿಕ್ಕಿಗೆ ಬಂದರೆ ಈ ಸೆಂಟರ್ ಡಾಟ್ ವಿಡ್ತ್ ಅನ್ನೋದು ನಾವು ಕಡಿಮೆ ತೊಗೊಂಡ್ವಿ ಅಂದ್ಕೊಳ್ಳಿ. ಈಗ 36 ಇಂಚ್ ಎಷ್ಟು ಮೆಜರ್ಮೆಂಟಿಗೆ ನಾವು ಎಷ್ಟು ಬೇಕೋ ಅಷ್ಟು ತೊಗೊಂಡ್ರೆ ಈ ಕಫ್ ಅನ್ನೋದು ಪರ್ಫೆಕ್ಟ್ ಇರುತ್ತೆ. ಕಡಿಮೆ ತೊಗೊಂಡ್ರೆ ಈ ಕಫ್ ಸೈಜ್ ಅನ್ನೋದು ಕಡಿಮೆ ಆಗುತ್ತೆ, ಚೆಸ್ಟು ಫ್ಲಾಟ್ ಆಗುತ್ತೆ. ಜಾಸ್ತಿ ತೊಗೊಂಡ್ರೆ ಚೆಸ್ಟು ಲೂಸ್ ಆಗುತ್ತೆ, ಅಂದರೆ ಕಫ್ ಸೈಜ್ ಜಾಸ್ತಿ ಆಗಿರುತ್ತೆ, ಚೆಸ್ಟ್ ಅನ್ನೋದು ಲೂಸ್ ಆಗುತ್ತೆ. ಓಕೆನಾ? ಕರೆಕ್ಟಾಗಿ ತೊಗೊಂಡ್ರೆ ಮಾತ್ರ ಟೈಟಾಗಿ ಫಿಟ್ಟಿಂಗ್ ಕೂತ್ಕೊಳ್ಳುತ್ತೆ. ಕಡಿಮೆ ತೊಗೊಂಡ್ರೂ ಚೆಸ್ಟ್ ಫ್ಲಾಟ್ ಆಗುತ್ತೆ, ಜಾಸ್ತಿ ತೊಗೊಂಡ್ರೆ ಚೆಸ್ಟು ಲೂಸ್ ಆಗುತ್ತೆ. ಓಕೆನಾ? ಇದು ಸೆಕೆಂಡ್ ಪಾಯಿಂಟಲ್ಲಿ ಬರುವಂಥ ಮಿಸ್ಟೇಕು. ಇನ್ನು ಥರ್ಡ್ ಪಾಯಿಂಟಲ್ಲಿ ಈ ಡಾಟ್ಸ್ ಏನಿದೆಯೋ, ಈ ಸೆಂಟರ್ ಡಾಟಿಂದ ಈ ವಿಡ್ತಿದೆಯಲ್ವ, ಈ ವಿಡ್ತು ಕರೆಕ್ಟಾಗಿ ಇದು ಅಷ್ಟೇ ಒಂದು ಚೆಸ್ಟ್ ಮೆಜರ್ಮೆಂಟಿಗೂ ಒಂದೊಂದು ಪಾಯಿಂಟ್ ಬರುತ್ತೆ. ಓಕೆನಾ? ಇದು ಎಷ್ಟು ಗ್ಯಾಪ್ ತಗೊಳ್ಬೇಕು ಅನ್ನೋದು ಟೇಪಲ್ಲಿ ತೋರಿಸೋದಾದರೆ ಈಗ ಸೆಂಟರ್ ಡಾಟಿಂದ ಇದು 2¼ ಇಂಚಿದೆ. ಓಕೆನಾ? ಮತ್ತು ಇಲ್ಲಿಂದ ಇದು 2¼ ಇಂಚೇ ಇರಬೇಕು, ಇದು 2¼ ಇಂಚೇ ಇರಬೇಕು. ಆಗಲೇ ಇದು ಸೆಂಟ್ರ್ ರೌಂಡ್ ಶೇಪ್ ಇರುತ್ತೆ ಮತ್ತು ಡಾಟ್ ಅನ್ನೋದು ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ, ಫಿಟ್ಟಿಂಗ್ ಇರುತ್ತೆ. ಇರಿಟೇಷನ್ ಬರೋದಾಗಿರ್ಬೋದು ಮತ್ತು ಲೂಸ್ ಲೂಸ್ ಬರೋದು, ಈ ರೀತಿ ಯಾವುದೇ ಪ್ರಾಬ್ಲಮ್ ಇರೋದಿಲ್ಲ, ಅನ್ಕಂಫರ್ಟಬಲ್ ಇರೋದಿಲ್ಲ, ಕಂಫರ್ಟಬಲ್ ಆಗಿರುತ್ತೆ. ಓಕೆನಾ? ಈ ವಿಡ್ತು ಒಂದು ವೇಳೆ ನಾವು ಕಡಿಮೆ ಮಾಡಿದ್ವಿ ಅಂದ್ಕೊಳ್ಳಿ, ಕಡಿಮೆ ಅಂದರೆ ಓಕೆನಾ, ಈ ಡಾಟ್ ಲೆಂತು ಈಗ ಇದು 2.25 ಇದೆ. ಓಕೆನಾ? ಇದನ್ನು ನಾವು ಇನ್ನೂ ಸ್ವಲ್ಪ ಜಾಸ್ತಿ ಮಾಡಿದರೆ ಏನಾಗುತ್ತೆ? ಓಕೆನಾ? ಇಲ್ಲಿ ಮೇಲೆ ತಗೊಂಡ್ವಿ ಅಂದ್ಕೊಳ್ಳಿ, ಒಂದು ವೇಳೆ ಇಲ್ಲಿ ತಗೊಂಡಾಗ ಜಾಸ್ತಿ ಅಂದರೆ ಈಗ 2.25 ಇರೋದನ್ನು 3 ಇಂಚ್ ತೊಗೊಂಡ್ವಿ ಅಂದ್ಕೊಳ್ಳಿ, ಈ ಗ್ಯಾಪ್ ಅನ್ನೋದು ಜಾಸ್ತಿ ಆಗುತ್ತೆ. ಓಕೆನಾ? ಈ ಗ್ಯಾಪ್ ಜಾಸ್ತಿ ಆದಾಗ ನಾವು ಸೆಂಟರ್ ಡಾಟ್ ಲೆಂತ್ ಕರೆಕ್ಟಾಗಿ ತೊಗೊಂಡ್ರು, ವಿಡ್ತ್ ಕರೆಕ್ಟಾಗಿ ತೊಗೊಂಡ್ರು, ಈ ಗ್ಯಾಪ್ ಅನ್ನೋದು ಜಾಸ್ತಿ ಇತ್ತು ಅಂದರೆ ಲೂಸ್ ಆಗುತ್ತೆ, ಫಿಟ್ಟಿಂಗ್ ಅಂತೂ ಬರೋದಿಲ್ಲ, ತುಂಬ ಲೂಸ್ ಲೂಸ್ ಆಗುತ್ತೆ. ಈ ಗ್ಯಾಪ್ ತುಂಬ ಕಡಿಮೆ ತೊಗೊಂಡ್ವಿ ಅಂದ್ಕೊಳ್ಳಿ, ಈ ಡಾಟಿಂದ ಒಂದು ಡಾಟಿಂದ ಒಂದು ಡಾಟ್ಗೆ ಗ್ಯಾಪು ನಾವು ಕಡಿಮೆ ತೊಗೊಂಡ್ರು ಕಫ್ ಅನ್ನೋದು ಚೂಪಾಗಿ ಬರುತ್ತೆ. ಓಕೆನಾ? ಚೂಪಾಗಿ ಬರುತ್ತೆ. ಈ ಸೆಂಟ್ರಲ್ಲಿ ಈ ಮುಂದೆ ತುದೀಲಿ ಮಾತ್ರನೇ ಲೂಸ್ ಲೂಸ್ ಆಗುತ್ತೆ. ಮತ್ತು ಇಲ್ಲೆಲ್ಲವೂ ನಿಮಗೆ ರಿಂಕಲ್ಸ್ ರಿಂಕಲ್ಸ್ ಬರುತ್ತೆ ಸೈಡಲ್ಲಿ, ಸೆಂಟ್ರಲ್ಲಿ ತುಂಬ ಲೂಸ್ ಬರುತ್ತೆ. ಈ ರೀತಿ ಪ್ರಾಬ್ಲಮ್ಸ್ ಬರುತ್ತೆ. ಅದರಲ್ಲೂ ಕೆಲವು ಕೆಲವು ಕ್ಲಾತ್ಗಂತೂ ನೀವೆಷ್ಟು ಪರ್ಫೆಕ್ಟಾಗಿ ಸ್ಟಿಚ್ ಮಾಡಿದ್ರೂ ನಿಮ್ಗೆ ಆಲ್ಟ್ರೇಷನ್ಸ್ ಬರ್ತಾ ಇರುತ್ತೆ, ಫಿಟ್ಟಿಂಗ್ ಇರೋದಿಲ್ಲ. ಅಂಥದ್ರಲ್ಲಿ ನೀವು ಇದರಲ್ಲೇ ನೀವೇನಾದರೂ ಮಿಸ್ಟೇಕ್ಸ್ ಮಾಡಿದ್ರಂದರೆ ಕೆಲವು ಕ್ಲಾತ್ ಅದ್ರ ಜೊತೆಗೆ ಸೇರಿಕೊಂಡ್ರೆ ಬ್ಲೌಸ್ ಅಂತೂ 100% ಹಾಳಾಗೋಗುತ್ತೆ. ಈ ರೀತಿ ಇದು ನಾನು ನಿಮಗೆ ಜಸ್ಟ್ ಸಿಂಪಲಾಗಿ ತಿಳಿಸ್ಕೊಟ್ಟಿದ್ದೀನಿ, 3 ಪಾಯಿಂಟ್ಸಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಓಕೆನಾ? ಈ ಫ್ರಂಟ್ ಸೈಡ್ ಪಾರ್ಟಲ್ಲಿ ಇನ್ನೂ ತುಂಬ ವಿಚಾರ ಇದೆ. ಅಪ್ಪರ್ ಚೆಸ್ಟ್ ಆಗಿರ್ಬೋದು, ಇಲ್ಲ ಮಿಡಲ್ ಚೆಸ್ಟ್ ಆಗಿರ್ಬೋದು, ಕ್ರಾಸ್ ಬೆಲ್ಟ್ ಆಗಿರ್ಬೋದು, ಈ ರೀತಿ ತುಂಬಾ ಇರುತ್ತೆ. ಇವೆಲ್ಲವೂ ನಾವು ಪರ್ಫೆಕ್ಟಾಗಿ ಆಯಾ ಚೆಸ್ಟ್ ಮೆಜರ್ಮೆಂಟಿಗೆ ತಕ್ಕದಾಗಿ ನಾವು ಮಾರ್ಕಿಂಗ್ಸ್ನ ಮಾಡಿದರೆ ಮಾತ್ರನೇ ಫ್ರಂಟ್ ಸೈಡ್ ಪಾರ್ಟ್ ಪರ್ಫೆಕ್ಟಾಗಿ ಬರೋದು. ಓಕೆ, ಅಂದಾಜು ಮೇಲೆ ಜನ್ರಲಾಗಿ ನಾವು ಮಾರ್ಕಿಂಗ್ ಮಾಡಿ ಸ್ಟಿಚ್ ಮಾಡ್ತೀವಿ ಅಂದರೆ ಬರೋದಿಲ್ಲ. ಇನ್ನೊಂದು ಏನು ಗೊತ್ತಾ, ನಿಮಗೆ ಗೊತ್ತಿಲ್ಲದೇ ನೀವು ಒಂದು ಮಿಸ್ಟೇಕ್ಸ್ನ ಮಾಡ್ತಾ ಇರ್ತೀರ ಅಂತ ಸ್ಟಾರ್ಟಿಂಗಲ್ಲಿ ತಿಳಿಸಿದ್ನಲ್ವ. ಏನು ಗೊತ್ತಾ, ಈಗ ಇದನ್ನು ನೀವು ಪರ್ಫೆಕ್ಟಾಗಿ ಮಾರ್ಕ್ನ ಮಾಡ್ಕೊಂಡಿದ್ದೀರಾ, ಚೆಸ್ಟಿಗೆ ಎಷ್ಟು ಬೇಕಷ್ಟು ಡಾಟ್ ಲೆಂತ್ನ ತೊಗೊಂಡಿದ್ದೀರಾ, ವಿಡ್ತ್ನ ತೊಗೊಂಡಿದ್ದೀರಾ, ಮತ್ತು ಈ ಗ್ಯಾಪ್ನ ಕರೆಕ್ಟಾಗಿ ತೊಗೊಂಡಿದ್ದೀರಾ. ಎಲ್ಲವೂ ಕಟಿಂಗ್ ಮಾಡುವಾಗ ಮಾರ್ಕಿಂಗ್ಸ್ ಕರೆಕ್ಟಾಗಿ ಮಾಡಿ ಕಟಿಂಗ್ ಮಾಡಿದ್ದೀರಾ. ಸ್ಟಿಚಿಂಗ್ ಮಾಡುವಾಗ ಈ ಡಾಟ್ನ ಸ್ಟಿಚ್ ಮಾಡ್ತೀರಲ್ವ, ಫೋಲ್ಡ್ ಮಾಡಿಕೊಂಡು ಸ್ಟಿಚಿಂಗ್ ಮಾಡುವಾಗ ರಫ್ ಮಾಡೋದಿಲ್ಲ. ಒಂದು ಮಿಸ್ಟೇಕ್ ಮಾಡ್ತೀರ, ಕೆಲವು ರಫ್ ಮಾಡೋದಿಲ್ಲ, ಹಾಗೆ ಸ್ಟಿಚ್ ಮಾಡಿ ದಾರ ಕಟ್ ಮಾಡ್ತಾರೆ, ಅದು ಕಾಲಕ್ರಮೇಣ ಬಿಚ್ಕೊಂಡೋಗುತ್ತೆ ಥ್ರೆಡ್ ಅನ್ನೋದು. ಆಗ ಕಫ್ ಈ ಲೆಂತ್ ಆಗಿರ್ಬೋದು, ಈ ವಿಡ್ತ್ ಆಗಿರ್ಬೋದು, ಒಂದು ಡಾಟಿಂದ ಒಂದು ಡಾಟ್ಗೆ ಇರುವಂಥ ಗ್ಯಾಪ್ ಆಗಿರ್ಬೋದು ಜಾಸ್ತಿ ಆಗುತ್ತೆ. ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂದರೆ ಸ್ಟಿಚ್ ಮಾಡಬೇಕಾದ್ರೇ ಎಕ್ಸಾಕ್ಟಾಗಿ ಇಲ್ಲೇ ಸ್ಟಾಪ್ ಮಾಡೋದಿಲ್ಲ, ಓಕೆನಾ? ಇದಕ್ಕಿಂತ ಸ್ವಲ್ಪ ಹಿಂದೆ ರಫ್ ಮಾಡಿಬಿಟ್ಟು ಕರೆಕ್ಟಾಗಿ ಇಲ್ಲಿ ಸ್ಟಾಪ್ ಮಾಡೋದಿಲ್ಲ. ಅದು ಸ್ಟಿಚಿಂಗ್ ಮಾಡುವಾಗ ಬೈ ಮಿಸ್ಟೇಕು ಮುಂದೆನೇ ಬಂದಿರುತ್ತೆ, ಇನ್ನೂ ಒಂದು ಅರ್ಧ ಇಂಚು ಮುಂದೆನೇ ಬಂದಾಗ ನೀವು ಅದನ್ನು ಹೊರಗಡೆ ತೆಗೆದು ಥ್ರೆಡ್ಡು ಕಟ್ ಮಾಡಿರ್ತೀರ. ಆಗ ಡಾಟ್ ಲೆಂತು ಕಡಿಮೆ ಆಗಿರುತ್ತೆ, ಈ ವಿಡ್ತು ಜಾಸ್ತಿ ಆಗುತ್ತೆ, ಮತ್ತು ಒಂದು ಡಾಟಿಂದ ಒಂದು ಡಾಟಿಗೆ ಇರುವಂಥ ವಿಡ್ತೂ ಕಡಿಮೆ ಆಗುತ್ತೆ. ಈ ರೀತಿ ಸ್ಟಿಚಿಂಗ್ ಮಾಡುವಾಗ ನೀವು ಒಂದು ಸ್ವಲ್ಪ ಕಡಿಮೆ ಮಾಡಿದ್ರೂ ತೊಂದರೆನೇ ಆಗುತ್ತೆ. ಸ್ಟಿಚಿಂಗ್ ಮಾಡುವಾಗ ಒಂದು ಸ್ವಲ್ಪ ಜಾಸ್ತಿ ಡಾಟ್ಸ್ನ ಸ್ಟಿಚ್ ಮಾಡಿದ್ರೂ ತೊಂದರೆ ಆಗುತ್ತೆ. ನೀವು ಕಟಿಂಗ್ ಮಾಡಬೇಕಾದ್ರೆ ಪರ್ಫೆಕ್ಟಾಗಿ ತೊಗೊಂಡು ಸ್ಟಿಚಿಂಗಲ್ಲಿ ಮಿಸ್ಟೇಕ್ ಮಾಡಿದರೂ ಬ್ಲೌಸು ಆಲ್ಟ್ರೇಷನ್ಸ್ ಬರುತ್ತೆ. ನೀವು ಕಟಿಂಗಲ್ಲೂ ಮಿಸ್ಟೇಕ್ ಮಾಡಿ ಸ್ಟಿಚಿಂಗಲ್ಲೂ ಮಿಸ್ಟೇಕ್ ಮಾಡಿದರೆ ಎಂಟೈರ್ ಬ್ಲೌಸೇ ಹಾಳಾಗೋಗುತ್ತೆ. ಈ ರೀತಿ ನೀವು ಕೆಲವು ಮಿಸ್ಟೇಕ್ಸ್ನ ಮಾಡೋದು ಈ ವಿಡಿಯೋದಲ್ಲಿ ಅದ್ರ ಬಗ್ಗೆ ತಿಳಿಸ್ಕೊಟ್ಟಿರೋದು. ಮೇಜರಾಗಿ ಡಾಟ್ ಲೆಂತು, ಡಾಟ್ ವಿಡ್ತು, ಒಂದು ಡಾಟಿಂದ ಒಂದು ಡಾಟಿಗೆ ಎಷ್ಟು ಗ್ಯಾಪ್ ಇರಬೇಕು, ಇದ್ರ ಬಗ್ಗೆ ನಿಮಗೊಂದು ಐಡಿಯಾ ಇದ್ದರೆ ಫ್ರಂಟ್ ಸೈಡ್ ಪಾರ್ಟಲ್ಲಿ ಆಲ್ಮೋಸ್ಟ್ ಒಂದು 50% ಪರ್ಫೆಕ್ಟ್ ಫಿಟ್ಟಿಂಗ್ ಬರುತ್ತೆ. ಇವುಗಳನ್ನ ಯಾವ್ಯಾವ ಚೆಸ್ಟ್ ಮೆಜರ್ಮೆಂಟ್ಗೆ ಎಷ್ಟೆಷ್ಟು ತೊಗೊಳ್ಬೇಕು ಅನ್ನೋದು ನಾನು ಒಂದೇ ವೀಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡೋಕ್ಕಾಗೋದಿಲ್ಲ. ಒಂದು ವೀಡಿಯೋದಲ್ಲಲ್ಲ, ನೀವು ಎಷ್ಟು ವೀಡಿಯೋ ಮಾಡಿದ್ರೂ ನಿಮ್ಗೆ ಅದ್ರ ಬಗ್ಗೆ ಡೀಟೇಲಾಗಿ ನೀವು ತಿಳ್ಕೊಳ್ಳೋದಕ್ಕೂ ಆಗೋದಿಲ್ಲ. ಅದಕ್ಕೋಸ್ಕರನೇ ನೋಟ್ಸ್ನ ರೆಡಿ ಮಾಡಿರೋದು. ಆ ನೋಟ್ಸ್ನ ತೊಗೊಳ್ಳಿ, 100% ನಿಮಗೆ ಯೂಸ್ ಆಗುತ್ತೆ. ಈಗ ಪ್ರಾಬ್ಲಮ್ಸ್ ಏನು, ಕಾರಣ ಏನು, ಆ ಪ್ರಾಬ್ಲಮ್ಸ್ ಬರೋದಕ್ಕೆ ರೀಸನ್ಸ್ ಏನು ಅಂತ ತಿಳ್ಕೊಂಡಿದ್ದೀರಲ್ವ, ಅದಕ್ಕೆ ಸೊಲ್ಯೂಷನ್ ಬಂದುಬಿಟ್ಟು ನಿಮಗೆ ನೋಟ್ಸ್ನ ತೊಗೊಂಡ್ರೆ ನಿಮ್ಗೆ ಅದಕ್ಕೆ ಆ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಸಿಗುತ್ತೆ. ಪರ್ಫೆಕ್ಟಾಗಿ ನೀವು ಮಾರ್ಕಿಂಗ್ ಮಾಡ್ತೀರ. ಮತ್ತು ಸ್ಟಿಚಿಂಗ್ ಮಾಡುವಾಗೂ ಅಷ್ಟೇ ನೀವು ಮಿಸ್ಟೇಕ್ ಮಾಡಬೇಡಿ, ಕರೆಕ್ಟಾಗಿ ಎಷ್ಟಾದರೆ ಮಾರ್ಕ್ ಮಾಡಿರ್ತೀರೋ ಅಷ್ಟಕ್ಕೆ ಸ್ಟಿಚ್ ಮಾಡಿ. ಆಗ ಕಟಿಂಗ್ ಮತ್ತು ಸ್ಟಿಚಿಂಗ್ ಎರಡರಲ್ಲೂ ನೀವು ಪರ್ಫೆಕ್ಟ್ ಇರ್ತೀರ. ಮತ್ತು ಆಯಾ ಚೆಸ್ಟ್ ಮೆಜರ್ಮೆಂಟಿಗೆ ನೋಟ್ಸ್ ಪ್ರಕಾರ ನೀವು ಮಾರ್ಕಿಂಗ್ಸ್ನ ಮಾಡಿಕೊಂಡ್ರೆ ಪರ್ಫೆಕ್ಟಾಗಿ ನೀವು ಬ್ಲೌಸ್ನ 100% ಫಿಟ್ಟಿಂಗ್ ಬರೋ ರೀತಿ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡ್ತೀರ. ಇಷ್ಟು ನಿಮಗೆ ಈ ವಿಡಿಯೋದಲ್ಲಿ ಮೇಜರಾಗಿ ತಿಳಿಸೋದಂದರೆ ಈ ಪಾಯಿಂಟ್ಸ್ ಏನಿದಾವೆ ಇದು ನಿಮಗೆ ಗೊತ್ತಿರಬೇಕು. ಫ್ರಂಟ್ ಸೈಡ್ ಪಾರ್ಟಲ್ಲಿ ಏನು ಪ್ರಾಬ್ಲಮ್ಸ್ ಬರುತ್ತೆ, ಅದಕ್ಕೆ ಏನು ಕಾರಣ ಅನ್ನೋದು ನಿಮ್ಗೆ ಗೊತ್ತಿರಬೇಕು ಅಂತ ಈ ವಿಡಿಯೋ ಮಾಡಿರೋದು. ಸಿಂಪಲ್ಲಾಗೆ ಅರ್ಥ ಆಯ್ತು ಅಂದ್ಕೊಂಡಿದ್ದೀನಿ. ಇದಕ್ಕೆ ಸೊಲ್ಯೂಷನ್ ಬಂದುಬಿಟ್ಟು ನಿಮಗೆ ನೋಟ್ಸಲ್ಲಿರುತ್ತೆ. ನೀವು ಮುಂದಿನ ನೆಕ್ಸ್ಟ್ ಮಂತಲ್ಲಿ ಅದನ್ನು ಪರ್ಚೇಸ್ ಮಾಡ್ಕೊಳ್ಳಿ. ಅದರಲ್ಲಿ ಕಂಪ್ಲೀಟ್ ಎಲ್ಲ ಚೆಸ್ಟ್ ಮೆಜರ್ಮೆಂಟ್ಗೂ ಇದ್ರ ಬಗ್ಗೆ ಡೀಟೇಲಾಗಿ ಮೆನ್ಷನ್ ಮಾಡಿರ್ತೀನಿ. ನೀವು ಪರ್ಫೆಕ್ಟಾಗಿ ಮಾರ್ಕಿಂಗ್ ಮಾಡಿಕೊಂಡು ಸ್ಟಿಚಿಂಗ್ ಮಾಡ್ಬೋದು. ಇಷ್ಟು ಈ ವಿಡಿಯೋದಲ್ಲಿ ಇನ್ಫಾರ್ಮೇಷನ್ ನಿಮಗೆ ಯೂಸ್ ಆಗಿದೆ ಅಂದ್ಕೊಂಡಿದ್ದೀನಿ. ಯೂಸ್ ಆಗಿದ್ದರೆ ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಮಾಡಿ ಅಂತ ಕೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.